ವೀಕ್ಷಕರೇ, ಸ್ಯಾಂಡಲ್ವುಡ್ನ upadhyaksha ನಟ chikkanna ಅವರು ಸದ್ಯದಲ್ಲೇ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದು, ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ pavana gowda ಅವರನ್ನ ನಟ chikkanna ಅವರು ಮದುವೆ ಆಗ್ತಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಟ chikkanna ಮತ್ತು chikkanna ಅವರು ಮದುವೆ ಆಗ್ತಿರುವ pavana gowda ಅವರನ್ನ ಕಂಪ್ಲೀಟ್ ಆಗಿ ಕಂಪೇರ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ನಟ chikkanna ಮತ್ತು pavana gowda ಅವರ ಮದುವೆಗೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಶುಭಾಶಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. chikkanna ಅವರು ಮದುವೆ ಆಗ್ತಿರುವ pavana gowda ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರೆ, ನಟ chikkanna ಅವರು ಆರ್ಟ್ಸ್ ನಲ್ಲಿ PUC ಅನ್ನ ಪಾಸ್ ಮಾಡಿದ್ದಾರೆ. chikkanna ಅವರನ್ನ ಮದುವೆ ಆಗ್ತಿರೋ pavana gowda ಉದ್ಯಮಿ ಕೂಡ ಆಗಿದ್ದು, ಗ್ರೀನ್ ಆರಾ ಟೆಕ್ನೋ ವೆಂಚರ್ಸ್ ಅನ್ನುವ ಸ್ವಂತ ಕಂಪನಿಯನ್ನ ಕೂಡ ಹುಟ್ಟು ಹಾಕಿದ್ದಾರೆ. ನಟ chikkanna ಮತ್ತು pavana gowda ಮದುವೆ ಅರೇಂಜ್ ಮ್ಯಾರೇಜ್ ಅಂತ ಎನ್ನಲಾಗ್ತಿದ್ದು, chikkanna ಅವರು ಮದುವೆ ಆಗ್ತಿರುವ pavana gowda ಅವರ ಜಾತಿ ಮತ್ತು ಧರ್ಮ ನೋಡೋದಾದ್ರೆ, pavana gowda Hindu ಧರ್ಮದ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದು, ಈ ಒಂದು ಜೋಡಿಯ ವಯಸ್ಸಿನ ಅಂತರ ಎಷ್ಟು ಅಂತ ನೋಡೋದಾದ್ರೆ ವೀಕ್ಷಕರೇ, ನಟ chikkanna ಅವರ ವಯಸ್ಸು 41 ವರ್ಷ ಆಗಿದ್ದು, ನಟ chikkanna ಅವರು ಮದುವೆಯಾಗುತ್ತಿರುವ pavana gowda ಅವರ ವಯಸ್ಸು 29 ವರ್ಷ ಆಗಿದೆ. ಸೊ ಇವರಿಬ್ಬರ ವಯಸ್ಸಿನ ಅಂತರ ಬರೋಬ್ಬರಿ 12 ವರ್ಷ ಆಗಿದ್ದು, ಈ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.